ನಮಸ್ಕಾರ ಸ್ನೇಹಿತರೆ, ಇವತ್ತು ಗೌರಿಬಿದನೂರು ತಾಲೂಕಿನ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ alakapura ಅಂತ ಒಂದು ಗ್ರಾಮ ಇದೆ. ಈ ಗ್ರಾಮದಲ್ಲಿ chennasomeshwara ದೇವಸ್ಥಾನ ನೆಲೆಸಿರ್ತಾನೆ. ಹಾಗೆ ಈ ದೇವಸ್ಥಾನ ನೋಡ್ಕೊಳ್ಳಿ, ಇದ್ರೊಳಗಡೆ ಹೋಗ್ತೀನಿ, ಯಾವಾಗಾದ್ರೂ ಒಂದು ದಿವಸ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ದನಗಳ ಜಾತ್ರೆ ನಡೆಯುತ್ತೆ. ಈ ದನಗಳ ಜಾತ್ರೆ ನೋಡಿ ಇಲ್ಲಿ ಸ್ವಲ್ಪ ಕಡಿಮೆನೇ ಇವತ್ತು, ನಾಳೆಯಿಂದ ಹೆಚ್ಚಾಗ್ಬೋದು. ಮತ್ತು ಇದೇ ಥರನೇ ಹೋರಿಗಳು ಬರ್ತಾ ಇರ್ತವೆ. ಇಲ್ಲಿ ಸುಮಾರು ಪುರಾತನವಾದ ದೇವಾಲಯ ಇದು. ವಿಜಯನಗರ ಪರಂಪರೆಯನ್ನು ಸಾರುವ ಒಂದು ದೇವಾಲಯ. ಆ ವಿಜಯನಗರ ಸಾಮ್ರಾಜ್ಯದ ಅರಸರು ಕಟ್ಟಿದಂಥ ದೇವಸ್ಥಾನ ಇದು ಇದು ಆಯಿತಾ. ಮತ್ತು ಇನ್ನೊಂದೇನಂತಂದರೆ ಇಲ್ಲಿ ದನಗಳ ಜಾತ್ರೆ ನಡೆಯುತ್ತೆ. ಈ ದನಗಳ ಜಾತ್ರೆಯಲ್ಲಿ ವಿಶೇಷವಾಗಿ ಎಲ್ಲ ಮೂಲೆ ಮೂಲೆಯಿಂದ ಬರ್ತಾರೆ. ಇದು ಇಪ್ಪತ್ತಾರನೇ ತಾರೀಕು ಸ್ಟಾರ್ಟ್ ಆಯಿತು. ಇಪ್ಪತ್ತಾರನೇ ತಾರೀಕು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿಂದ ಸ್ಟಾರ್ಟ್ ಆಯಿತು. ಹಾಗಾಗಿ ತೋರಿಸೋಣ ನಿಮಗೆ.
ಪೈಕತ್ತಿದಿ.
ಬನ್ನಿ, ಒಬ್ಬ ರೈತರ ಹತ್ರ ಮಾತಾಡ್ಸೋಣ. ಹಾಗೆ ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ, ಯಾವ ಊರು ನಿಮ್ಮದು?
ಸರ್ ನಮ್ಮದು ಮಂಚೇನಹಳ್ಳಿ ತಾಲೂಕು. ನಮ್ದು ಮೊದಲು ಗೌರಿಬಿದನೂರು ಇತ್ತು, ಈಗ ಸಬ್ ನಮ್ಮದು ಮಂಚೇನಹಳ್ಳಿ ತಾಲೂಕು ಆಗಿದೆ.
ಹೌದು.
ಕೋಲಾರ ಜ ಚಿಕ್ಕಬ ಕೋಲಾರ ಜಿಲ್ಲೆ ಇತ್ತು, ಈಗ ಚಿಕ್ಕಬಳ್ಳಾಪುರ ಜಿಲ್ಲೆ, ಮಂಚೇನಹಳ್ಳಿ ತಾಲೂಕು, ಅಲಾಸ್ತಿಮನಹಳ್ಳಿ ಗ್ರಾಮ ಅಂತ ನಮ್ಮದು.
ಹಾಂ, ಅಲಾಸ್ತಿಮ್ನಳ್ಳಿ.
ಹಾಂ, ಅಲಾಸ್ತಿಮನಹಳ್ಳಿ.
ಹಾಂ ಅಣ್ಣ, ಎಷ್ಟು ಜೊತೆ ವರಿ ಕಟ್ಟಿದ್ದೀರಾ?
ಸರ್ ನಮ್ಮದು ನಾಲ್ಕು ಜೊತೆ, ನಮ್ಮ ಅಣ್ಣ ತಮ್ಮಂದಿರು ಮೂವರು ಸೇರಿ ನಾಲ್ಕು ಜೊತೆ ಕಟ್ಟಿದ್ವಿ.
ಮೂವರು ಸೇರಿ ನಾಲ್ಕು ಜೊತೆ ಕಟ್ಟಿದ್ದೀರಾ.
ಹಾಂ ಹಾಂ.
ಮತ್ತು ಈ ಜಾತ್ರೆ ಎಷ್ಟು ವರ್ಷದಿಂದ ನಡೀತದೆ?
ಸುಮಾರು ನನಗೆ ಇವತ್ತು ಐವತ್ತೆರಡು ವಯಸ್ಸು.
ಹಾಂ,
ನಮ್ಮ ಅಪ್ಪನ ಕಾಲದಿಂದ ಅವ್ರ ಜೊತೆಗೆ ಬರ್ತಾಯಿದ್ದೆ ನಾನು.
ಹೌದು
ಒಂದು ಹದಿನಾಲ್ಕು ವರ್ಷದಿಂದ ಸ್ಟಾರ್ಟ್ ಮಾಡಿದವನು. ನಮ್ಮದು ವೃತ್ತಿನೇ ಇದು.
ಹೌದು.
ಅವತ್ತಿಂದ ದನ ತರಬೇಕು, ಸಾಕಬೇಕು, ಮೇಯಿಸ್ಬೇಕು, ಕಾಯಿಸ್ ನಮ್ಮದು.
ಹ್ಞೂ.
ಅವತ್ತಿಂದನೂ ನಮ್ದು ಇದೆ. ಆ ಲಾಭ ಬರಲಿ ಬಿಡಲಿ, ದನ ತಂದು ಸಾಕಬೇಕು ಅಂತ.
ಮತ್ತು ಇನ್ನೊಂದು ಯಜಮಾನ್ರೆ, ಈ ವರ್ಷ ಏನೋ ಕಡಿಮೆ ಇದ್ದಾವೆ ಎತ್ತುಗಳು.
ಹಾಂ ಹ್ಞೂ ಸರ್, ಅದೇ ಇಪ್ಪತ್ತಾರನೇ ತಾರೀಕು ಡೇಟ್ ಕೊಟ್ಟರು. ಇಪ್ಪತ್ತಾರರಿಂದ ಮೂವತ್ತೊಂದು ತನಕ alakapura ಜಾತ್ರೆ ಚಾಲು ಅಂತ.
ಹಾಂ ಹಾಂ, ಹೌದು
ಇಪ್ಪತ್ತಾರಕ್ಕೆ ಸ್ಟಾರ್ಟು, ಮೂವತ್ತೊಂದಕ್ಕೆ ಮುಕ್ತಾಯ ಅಂತ ಆಯಿತು.
ಹೌದು
ಇವಾಗ ನಿನ್ನೆಯಿಂದ ಹಬ್ಬ ಎರಡು ದಿನ ಬಂದಿತ್ತು, ಗುರುವಾರ ಶುಕ್ರವಾರ ಅಂತ.
ಹೌದು
ಕೆಲವರು ಗುರುವಾರ ಮಾಡವ್ರೆ ಷಷ್ಠಿ ಹಬ್ಬ, ಕೆಲವರು ಶುಕ್ರವಾರ ಮಾಡವ್ರೆ.
ಹೌದು.
ಆ ಕಾರಣಾಂತರದಿಂದ ಇವತ್ತು ಬಂದವೆ. ಇನ್ನು ನಾಳೆ ಬರ್ ಬರ್ತವೆ ಅಂತ ಈ ನಮ್ಮವರೆಲ್ಲ ಪ್ರೋತ್ಸಾಹ ಮಾಡ್ತಾವ್ರೆ, ಎಲ್ಲ ಬಂದು ಮಾತಾಡ್ಕೊಂಡು ಹೋಗ್ತಾವ್ರೆ.
ಮತ್ತು ಇಲ್ಲೆಲ್ಲ ವ್ಯವಸ್ಥೆ ಹೇಗಿದೆ?
ವ್ಯವಸ್ಥೆ ಏನು ಸಹ ಏನಿಲ್ಲ ಇಲ್ಲಿ. ಏನು ಸರಿಗ ಊಟ ಇಲ್ಲ, ತಿಂಡಿ ಇಲ್ಲ, ಘಾಟಿಗೆ ಏನು ಸರ್ ಊಟ ಕೊಟ್ಟರು, ನಮಗೆ ಮೇವು ಕೊಟ್ಟರು, ಯಾವುದು ಸುಂಕ ಪಂಕ ಏನೂ ಇಲ್ಲ. ಇಲ್ಲಿಗೆ ಟಂಪಕ್ಕೆ ಐವತ್ತು ರೂಪಾಯಿ ಸುಂಕ ತಗೊತಾರೆ.
ಆ ಚೀಟಿ ಒಂದು ಸ್ವಲ್ಪ ತೋರಿಸಿ.
ಹಾಂ ಕೊಡಲಿ.
ಮತ್ತು ಯಜಮಾನ್ರೆ, ಇದೇ ಥರನೇ ಈ ಜಾತ್ರೆ ತುಂಬ ಹಳೇದು ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ ಹಳೆ ಹಳೇದು ಸರ್ ಇದು, ಹಳೆ ಜಾತ್ರೆ.
ಹಾಂ
ಅಂಥ ಜಾತ್ರೆ ಇದು ಏನು ಅಂದರೆ ಇಲ್ಲಿ ಇದು ಸ್ಥಾಪಿಕರು ಇದು ಚಾಲೂ ಮಾಡಿಲ್ಲ.
ಹಾಂ ಹಾಂ.
ಅದ್ರ ಕಾರಣಾಂತರದಿಂದ ಜಾತ್ರೆ ಡಲ್ ಆಗಿದೆ ಸರ್.
ನೋಡಿ ಸ್ನೇಹಿತರೆ, ಇದು ಸುಂಕದ ರಸೀದಿ.
ಹಾಂ ಹ್ಞೂ ಸಂಕುದ್ರ ಎತ್ತುಗಳಿಗೆಲ್ಲ ಟಂಪಕ್ಕೆ ರಸೀದಿ ಕೊಟ್ಟಾರೆ.
ಈ ಟೆಂಪೋ ಫೋರ್ ವೀಲರ್ ಮಾತ್ರ ಅಷ್ಟೇ ರಸೀದಿ ಕೊಟ್ಟಾರೆ.
ಹ್ಞೂ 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 ಹ್ಞೂ
ನೋಡ್ಕೊಳ್ಳಿ ಯಾವ ಥರ ಇದೆ ಅಂತೇಳಿ. ಇದು alakapura ದೇವಸ್ಥಾನದ್ದು ಜಾತ್ರೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ.
alakapura ಜಾತ್ರೆ ಇದು. ಹ್ಞೂ ಸರ್.
ಯಜಮಾನ್ರ ಪಾಪ ಸುಂಕ ಕಟ್ಟಿದ್ದಕ್ಕೆ ಏನೋ ದೇವಸ್ಥಾನಕ್ಕೆ ಒಳ್ಳೇದಾಗಲಿ ಅಂತೇಳಿ ಕಟ್ಟವ್ರೆ.
ಹಾಂ ಆಯ್ತು ಸರ್.
ತುಂಬ ಖುಷಿ ಆಗುತ್ತೆ ಯಜಮಾನ್ರೆ. ನಿಮ್ಮ ಓರಿಗಳು ತೋರಿಸ್ಬರ್ರಿ. ಹಾಗೆ ಓರಿಗಳು ಯಾವ್ಯಾವ ಒಂದು ತೋರಿಸ್ಬರ್ರಿ.
ಹಾಂ ಈಗ ಸರ್ ನಾಲ್ಕು ಜೊತೆ ನಮ್ಮ.
ಹಾಂ,
ಹ್ಞೂ
ಹಾಂ, ಇವೇನು ಕರುಗಳ ಏನು?
ಹ್ಞೂ ಸರ್, ಎರಡು ಕರನ ಸರ್ ಇವು.
ಹಾಂ ಹಾಂ, ಎರಡಲ್ಲಾಗವಾ?
ಹ್ಞೂ, ಎರಡು.
ಹಾಂ ಹಾಂ. ನೋಡಿ ಸ್ನೇಹಿತರೆ, ಎರಡಲ್ಲಾಗವೆ, ಒಣಮೇವು ಹಾಕಿದ್ದಾರೆ ಯಜಮಾನ್ರು. ನಮ್ಮ ಘಾಟಿ ಜಾತ್ರೆ ಹೇಗಿತ್ತು ಅನ್ನೋದು ಅವ್ರ ಬಾಯಲ್ಲೇ ಬಂತು, ತುಂಬ ಖುಷಿ ಆಯಿತು ನಮಗಂತೂ. ಹಾಂ ಅಣ್ಣ, ಇವು ಇವೆಷ್ಟಲ್ಲಾಗವಣ?
ಇವು ಎರಡಲ್ಲ ಸರ್.
ಇವು ಎರಡಲ್ಲೇ.
ಹ್ಞೂ ಹ್ಞೂ ಸರ್.
ನೀವು ಚೆನ್ನಾಗಿ ಸಾಕಿದ್ರಣ್ಣ, ಒಳ್ಳೆ ಓರಿಗಳು ಕಟ್ಟಿದ್ದೀರಾ.
ಹ್ಞೂ
ಇವೇನು hallikar ಓರಿಗಳ ಏನು?
ಹ್ಞೂ ಸರ್.
ಹಾಂ, ಹಳ್ಳಿಕಾರೇನಾ?
ಹ್ಞೂ ಹ್ಞೂ, ಹಳೆ ಕರ ಸರ್.
ಇದು ಮಾತ್ರ ನಂಗೆ ತುಂಬ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಸರ್.
ಮುಟ್ಟಿದ್ರೆ ಭಯ ಬೀಳ್ತದೆ, ನನ್ಗೆ ಭಯ ಆಗುತ್ತೆ.
ಹ್ಞೂ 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 ಹ್ಞೂ
ಯಾಕಂದರೆ ನಾನು ಒಂದು ಸರಿ ಒಂದು ಜಮಾನದಲ್ಲಿ ಕಟ್ಟಿರೋನೆ.
ಹ್ಞೂ ಹ್ಞೂ ಆಯ್ತು.
ಹಾಗಾಗಿ ಬನ್ನಿ, ಅವು ಅವು ಎಷ್ಟಲ್ಲ ಹೇಳ್ಬರ್ರಿ.
ಇವು ಎರಡಲ್ಲೂ ನಾಲ್ಕಲ್ಲಿಗೊಂದು ಕಡಿಮೆ ಸರ್.
ಹಾಂ, ಎರಡು ಎರಡಲ್ಲು ನಾಲ್ಕಲ್ಲು.
ಹ್ಞೂ, ಇವೊಂದು ಹತ್ತು ಹೇಳ್ತಾ ಇದ್ದೀವಿ ಸರ್.
ರೇಟು ಒಂದು ಹತ್ತು.
ಹ್ಞೂ, ಏನು ಗಿರಾಕಿ ಬಂದಿಲ್ಲ, ತಂದು ಕಟ್ಟಿದ್ದೀವಿ.
ಏನು ಪರವಾಗಿಲ್ವಾ ರೇಟಿಗೆ? ಏನಾದ್ರು ವ್ಯಾಪಾರಕ್ಕೆ ಏನಾದ್ರು ಬಂದರೆ ಬೆಳಗ್ಗೆಯಿಂದ?
ದೇಶದವ್ರಿಗೂ ದಾವಣಗೆರೆ, ಶಿರಾಲ್ಕುಪ್ಪ, ಬಳ್ಳಾರಿ ಗಿರಾಕಿ ಬರಬೇಕಾಗಿತ್ತು.
ಹಾಂ ಹಾಂ ಹಾಂ.
ಈ ಜಾತ್ರೆ ಸ್ವಲ್ಪ ಡಲ್ ಆಗೋದ್ರಿಂದ ಯಾವ ಗಿರಾಕಿ ಬರ್ತಾ ಇಲ್ಲ.
ಯಾವ ಗಿರಾಕಿ ಬರ್ತಾ ಇಲ್ಲ.
ಇಲ್ಲೂ ಮೊದಲನೇ ವಿಡಿಯೋ ಮಾಡಿ ಪಾಂಪ್ಲೆಟ್ ಕಳಿಸಿದ್ರೆ ನಮ್ಮ ಕಮಿಟಿಯವರೆಲ್ಲ ಸೇರಿ ಇಲ್ಲಿ ತಾಣದವರೆಲ್ಲ ಸೇರಿ ಬರೋರು.
ಹಾಂ ಹಾಂ ಹಾಂ.
ಚಾಲು ಹೆಚ್ಚಾಗಿ ಮಾಡಿಲ್ಲ ಸಾರಿ.
ಯಾವ್ಯಾವ ಊರಿಂದ ಬರೋ ಇಲ್ಲಿಗೆ?
ಗಿರಾಕಿ ಶಿರಾಲ್ಕುಪ್ಪ, ಹಾಸನ, ಶಿವಮೊಗ್ಗ, ಬಳ್ಳಾರಿ, ಮೊದಲು ಮಹಾರಾಷ್ಟ್ರದವರು ಬರೋರು, ಗೋಯ್ಕ್ಲೋರು ಟೋಪಿ ಮಹಾರಾಷ್ಟ್ರರು ಘಾಟಿಗೆ ಬಂದಾಗ.
ಹಾಂ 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 ಹಾಂ, ಟೋಪಿಗಳವರು. ಹಾಂ
ಈಗ ಇಲ್ಲಿ ಗಿರಾಕಿ ಯಾವುದೂ ಇಲ್ಲ, ಎಲ್ಲ ನಮ್ಮ ಹಳ್ಳಿ ಹಳ್ಳಿಯವರೇ ರೈತರು ಬಂದು ಹಂಗೆ ಹೋಗ್ತಾರೆ ಸರ.
ಅಣ್ಣ, ಅವೇನು ಹೇಳ್ತೀರ ರೇಟು?
ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಹ್ಞೂ, ಅವು ತೊಂಬತ್ತೈದು.
ಅವು ಲಾಸ್ಟ್ವಾ? ತೊಂಬತ್ತೈದು.
ಹ್ಞೂ ಹ್ಞೂ ಸರ್.
ಹ್ಞೂ, ತುಂಬ ಖುಷಿ ಆಯ್ತಣ್ಣ. ಬನ್ನಿ, ಇವು ಇವು ಹಂಗೆ ತೋರಿಸ್ಬರ್ರಿ.
ಹಾಂ, ಇನ್ನೂ ಅಲ್ಲಿ ಮಾಡಿಲ್ಲ, ಎಂಬತ್ತೈದು ಹೇಳ್ತಾ ಇದ್ವಿ ಸರ್.
ಇವಿನ್ನು ಅಲ್ಲಾಗಿಲ್ಲ, ಎಂಬತ್ತೈದು ಹೇಳ್ತಾ ಇದ್ದೀರಾ.
ಹ್ಞೂ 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 ಹ್ಞೂ.
ಈ ರೂಪಾಯಿ ಬಣ್ಣನೇ ಫೇಮಸ್ಸು. ಈ ರೂಪಾಯಿ ಬಣ್ಣಕ್ಕೂ ಆ ಸಿಲ್ವರ್ ಬಣ್ಣಕ್ಕೂ ಏನಣ್ಣ ಡಿಫ್ರೆನ್ಸು?
ಏನು ಸರ್ ಅಂದರೆ ಇವು ಅವು ವೈಟು ಅಂತಾರೆ ಕೆಲವರು, ಹಾಂ, ಇವು ರೂಪಾಯಿ ಮೈಲು ಅಂತಾರೆ ಕೆಲವರು, ಈ ಬಣ್ಣ ಬೆಂಬಸ್ತಾರೆ ಕೆಲವರು, ಆ ಬಣ್ಣ ಬೆಂಬಸ್ತಾರೆ.
ಹಾಂ, ಸಿಲ್ಕು ವೈಟು ಅಂತಾರೆ. ಹಾಂ ಹಾಂ. ಮತ್ತು ಇನ್ನೊಂದು ಏನಂತಂದರೆ, ಈ ಓರಿಗಳು ಕೊಳ್ಳೋವಾಗ ಅವು ಸುಳಿಗಳು ಎಲ್ಲ ನೋಡ್ತಾರೆ.
ಹ್ಞೂ ಹಾಂ ಹ್ಞೂ, ಎಲ್ಲ ನೋಡ್ತೀವಿ ಸರ್ ನಾವು. ಪರ್ಕ್ ಸುಳಿ, ಕೀಲು ಸುಳಿ, ರಾಜ್ ಸುಳಿ, ಯಾವ್ಯಾವ ಎಡಗಡೆ ರೂಮ್ ಸುಳಿ, ಹಣೆ ಮೇಲೆ ಛತ್ರಿ ಸುಳಿ.
ಹಾಂ ಹಾಂ. ಯಾವ ಸುಳಿ ಇದ್ರೆ ಚೆನ್ನಾಗಿರ್ತವೆ, ಯಾವ ಸುಳಿ ಇದ್ರೆ ಚೆನ್ನಾಗಿರಲ್ಲ ಕೊಂಡ್ಕೊಳೋದು?
ಕೆಲವರು ಹಿರಿಯವ್ರು ಹೇಳೋರು ರಾಜ್ ಸುಳಿ ಇದ್ರೆ ರಾಶಿಯಾಗಿ ಬರ್ದಂಗೆ ಸಂಸಾರ ಅಂತ.
ಹಾಂ ಹಾಂ ಹಾಂ.
ಇವಾಗ ಅದು ಹಳೆ ಕಾಲ ಹೋಯ್ತಪ್ಪ, ಈ ಕಾಲ ನಾಣ್ಯ ಬಂದೈತೆ, ಅವಾಗ ಹೋಯ್ತು, ಇವಾಗೆಲ್ಲ ನಾಣ್ಯ ಇರ್ಬೇಕು, ಏನೂ ಇಲ್ಬಾರ್ದು ಅಂತ ಕೆಲವ್ರು ಅಂತಾರೆ.
ಹ್ಞೂ. ಕೆಲವರು.
ಹಾಂ, ರಾಶಿ ಸುಳಿ ಕಟ್ಟಿದ್ರೆ ರಾಶಿ ಎಗ್ಬಾರ್ದಂಗೆ ಅಂತ, ಜ್ಯೋತಿಲಿ ಕಟ್ಟಿದ್ರೆ ಮನೆಗೆ ಜ್ಯೋತಿ ಬೆಳಗ್ದಂಗೆ ಅಂತ ಹೇಳೋರು ಆ ಕಾಲದಲ್ಲಿ ಹಿರಿಯರು.
ಹಾಂ, ಜೊತೆ ಆ ಕಾಲದಾಗ ಹಿರಿಯರು.
ಈಗ ಈಗ ಬಂದಿರೋರೆಲ್ಲ ಏನಪ್ಪ ಯಾವ ಸುಳಿನೂ ಇರಬಾರ್ದು, ಹ್ಞೂ, ತಪ್ಪು ತಪ್ಪೆ ಅಲ್ಲ, ಇವತ್ತಿಂದ ತಪ್ಪೆ, ನಾಳೆನೂ ಇದ್ರೂ ತಪ್ಪೆ, ಯಾರು ತಕ್ಕೋದ್ರು ತಪ್ಪೆ ಅಂತ ಕೆಲವರು ಅಂತಾರೆ.
ಹಾಂ ಹಾಂ ಹಾಂ. ಅಂದರೆ ಒಬ್ರು ಕೊಂಡ್ಕೊಂಡಾಗ ಅವ್ರಿಗೆ ಏನೇನೈತೋ ನಮ್ಗೆ ಗೊತ್ತಿಲ್ಲ.
ಹಾಂ, ಕೊಡ್ತಾರೆ, ಹೆಸರಿಕ್ತಾರೆ ಕೆಲವರೆಲ್ಲ, ಹೆಸರುಗಳಿಕ್ಕಿ ಕೊಂಡ್ಕೊತಾರೆ.
ಹಾಂ, ತುಂಬ ಖುಷಿ ಆಗುತ್ತೆ.
ಹ್ಞೂ ಸರ್.
ಮತ್ತು ಇನ್ನೊಂದೇನಂತಂದರೆ, ಈ ಸರಿ ಈ ಜಾತ್ರೆ ಒಂದು ಸ್ವಲ್ಪ ಕಡಿಮೆನೆ.
ಹ್ಞೂ ಹ್ಞೂ
ಈ ಹಸುಗಳು ಸಾಕೋದ್ರಿಂದ ನಿಮ್ಗೆ ಏನು ಅನಿಸುತ್ತೆ?
ಸರ್, ನಮ್ಮ ಗೋವು ನಮ್ಮ ಅವತ್ತಿಂದ ಬಸಪ್ಪನ ಸಾಕಬೇಕು ಅಂತ ನಾವು ಅವತ್ತಿಂದನೇ ವೃತ್ತಿ ಬಂದು ಬರ್ಬೋದು, ಲಾಭ ಹೋಗ್ಬೋದು.
ಹಾಂ,
ಅವತ್ತಿಂದ ಗೋವು ಸಾಕಲೇಬೇಕು ಅಂತ ನಾವು ಸಾಕ್ತಾ ಇದ್ವಿ.
ಒಂದು ಪಣ ತೊಟ್ಟು ಕಟ್ತಾ ಇದ್ದೀರಾ.
ಹ್ಞೂ ಸಾಕ್ತಾ ಹ್ಞೂ ಹ್ಞೂ ಅಷ್ಟೇ ಸರ್.
ನಿಮ್ಮ ಮುಂದೆ ಮುನ್ ಮುಂದಿನ ಪೀಳಿಗೆಯಲ್ಲಿ ನಿಮ್ಮ ಮಕ್ಳಿಗೂ ಕಳಿಸಿ, ಮಕ್ಳಿಗೂ ಕಳಿಸಿ.
ಹಾಂ, ಮಕ್ಳಿಗೂ ಕಲಿಸ್ಬೇಕು ಸರ್, ಯಾಕಂದರೆ ಹಾಂ ಅವ್ರಿಗೂ ಕಲಿಸ್ಬೇಕು ಅಂತ, ಹಿಂಗೆ ಚಾಲು ಆಗಬೇಕು ಅಂತ.
ಹಾಂ
ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು
ಹ್ಞೂ, ಚಾಲು ಆಗಬೇಕು ಅಂತ ಕಲಿಸ್ಬೇಕು ಸರ್.
ಹಾಂ. ತುಂಬ ಖುಷಿ ಆಗುತ್ತೆ ಯಜಮಾನ್ರೆ ಮಾತಾಡಿ.
ಹ್ಞೂ ಹಾಂ, ಓಕೆ.
ಯಾಕಂದರೆ ಈ ಬಸವಣ್ಣನ ಸಾಕಿದವ್ರು ಯಾವತ್ತೂ ಮೋಸ ಹೋಗೋದಿಲ್ಲ.
ಹ್ಞೂ ಸರ್.
ತುಂಬ ಖುಷಿ ಆಗುತ್ತೆ.
ಹ್ಞೂ
ನೋಡಿ ಸ್ನೇಹಿತರೆ, ಈ alakapura ಜಾತ್ರೆ ಒಂದು ಸ್ವಲ್ಪ ಕಡಿಮೆ ಮಟ್ಟದಲ್ಲೇ ಬಂದದ ಪ್ರಮಾಣದಲ್ಲಿ ಎತ್ತುಗಳು.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಬರ್ಬೋದು, ಇಲ್ಲ ನಾಳೆ ನಾಳೆ.
ಸರ್, ನಾವು ಈ ವೃತ್ತಿ ಮೊದ್ಲಿಂದ ಬಂದಿರೋದು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಬಂದಿರೋದು.
ಹ್ಞೂ ಸರ್.
ಹಾಂ,
ಹ್ಞೂ
ಹಾ, ಮಾರ್ತಾವ ಬಿಡ್ತಾವ
ನೋಡಿ ಸ್ನೇಹಿತರೆ, ಈ ಥರ ಇದಾವೆ ಎತ್ತುಗಳು.
ಹಾಂ ಹಾಂ.
ಇನ್ನು ಇದು ಮೊದಲನೇ ದಿನ, ಎರಡನೇ ದಿನ, ಇಲ್ಲೊಂದು ಜಾತ್ರೆಗೆ ಬಂದ್ರೆ ಇದೊಂಥರ ಖುಷಿ,
ಖುಷಿಯಿಂದ.
ಹ್ಞೂ ಸರ್, ಹೌದು.
ಎಲ್ರು ಒಟ್ಟಿಗೆ ಸೇರ್ತೀವಿ, ಎಲ್ಲೆಲ್ಲಿ ಇರ್ತೀವೋ, ಎಲ್ಲೆಲ್ಲಿ ಮೂಲೆಯಿಂದ ಬರ್ತೀವೋ.
ಹ್ಞೂ ಹ್ಞೂ ಹೌದು. ಇಲ್ಲಿಂದ ಅವ್ರು ಅವ್ರು ಅಲ್ಲಿ ಇರ್ತಾರೆ, ನಾವು ಅಲ್ಲಿ ಇರ್ತೀವಿ, ಇವ್ರು ಇಲ್ಲಿ ಇರ್ತಾರೆ.
ಹಾ, ಮನೆಗೆ ಹಬ್ಬ ಮಾಡೋದು ಕರಿಯೋ ಬಂದ್ ಕರೆದ್ರು ಯಾರು ಬರಲ್ಲ.
ಹ್ಞೂ ಸರ್, ನಿಜ. ಹ್ಞೂ ಹ್ಞೂ ಹೌದೌದು. ಎಲ್ಲ ಸೇರಿ ಸ್ನೇಹಿತರೆಲ್ಲ ಸೇರಿದ್ರೆ ಹೊಂದಾಣಿಕೆ ಕುಡಿದ್ರೆ ಅದೊಂದು ಚಂದ.
ಹ್ಮ್, ಅದಕ್ಕೊಂದು ಚಂದ ಅಲ್ವಾ?
ಹ್ಞೂ ಅದಕ್ಕೆ. ಹ್ಞೂ ಸರ್.
ತುಂಬಾ ಖುಷಿ ಆಯ್ತು ಯಜಮಾನ್ರ ನಿಮ್ಮನ್ನ ಭೇಟಿಯಾಗಿ.
ಹ್ಞೂ ಹ್ಞೂ ಸರ್, ಆಯ್ತು ಸರ್.
ಮತ್ತೆ ಇನ್ನೊಂದು ಇದೇ ತರ ಎಷ್ಟು ಜಾತ್ರೆಗಳು ಹೋಗ್ತೀರಾ ನೀವು?
ಸರ್, ನಾವು ಕ್ಯಾಮೇನಹಳ್ಳಿಗೆ ಹೋಗ್ತೀವಿ, ಮಧುಗಿರಿಗೆ ಹೋಗ್ತೀವಿ,
ಸರ್, ಎಲ್ಲಾ ಜಾತ್ರೆಗೆ ಹೋಗ್ತೀವಿ ನಾವು.
ಹಾ, ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಇಲ್ಲಿ ತೆರೆದಾಳ ಹತ್ರ ಸನ್ಮಾತನ ಜಾತ್ರೆ ಹೋಗ್ತದೆ.
ಎಲ್ಲಾ ಜಾತ್ರೆಗೆ ಹೋಗ್ತೀವಿ.
ಹ್ಞೂ
ಕೆ ಟೆಂಪಲ್,
ಹಾ ಹಾ.
ಹ್ಞೂ ಕೆ ಜಿ ಟೆಂಪಲ್ ಕಲ್ಕತ್ತಮ್ಮ ಸತ್ಯಕ್ಕೆ
ಇದು
ಐ ಐನ್ ಗುಟ್ಟೆನೋ ಏನವ?
ಹೋಗ್ತೀವಿ. ಹಾಂ, ಗುಟ್ಟೆಗೂ ಹೋಗ್ತೀವಿ ಸರ್.
ಐನಗುಡಿ.
ಹಾ, ಐನ್ ಗುಡಿ.
ಹ್ಞೂ
ಹ್ಮ್, ಯಜಮಾನ್ರ ನಿಮ್ಮ ಹೆಸರು ಹೇಳಿಲ್ಲ.
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು.
ಮಂಜುನಾಥ್ ಅಂತೇಳಿ.
ಹ್ಮ್ ಹಾ
ತುಂಬಾ ಖುಷಿ ಆಗುತ್ತೆ. ಹಾ ಯಜಮಾನ್ರ, ತುಂಬಾ ಧನ್ಯವಾದಗಳು, ನಂಗೆ ಒಳ್ಳೆ ಮಾಹಿತಿ ಕೊಟ್ರೆ.
ಸರಿ ಸರ್, ಸರಿ ಸರ್, ಓಕೆ.
ಇದೇ ಥರನೇ ನಾಳೆನೂ ಬರ್ತೀನಿ, ನೋಡೋಣ.
ಆಯ್ತು ಸರ್, ಓಕೆ ಓಕೆ.
ಇದು ಒಂದು ಸ್ವಲ್ಪ ಜನರಿಗೆ ಮನ್ಮುಟ್ಸೋಣ,
ಸರ್, ಈ ಕಡೆ
ಆಯ್ತು ಸರ್, ಓಕೆ.
ತಲುಪ್ಲಿ
ಸರ್, ಈ ಫುಲ್ ಎಲ್ಲ ವಿಡಿಯೋ ಮಾಡ್ಬಿಡಿ.
ತಲುಪ್ಲಿ ತಲುಪಿದಾದ್ಮೇಲೆ ನಿಮ್ಗೆ ತೋರಿಸ್ತೀನಿ ಇದೇ ಥರನೇ.
ಹಾ
ಸರಿ ಸರ್.
ಹಾಂ, ಎಲ್ಲರೂ ಬರಲಿ ಅಂತ ಕೇಳೋಣ ಅಲ್ವಾ?
ಹಾಂ, ಆಯ್ತು ಸರ್, ಓಕೆ. ಬರಲಿ, ಸಂತೋಷ ಸರ್.
ಸರ್,
ಹಾಂ,
ಹ್ಞೂ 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 ಸರ್.
ಯೂಟ್ಯೂಬ್ಗೆಲ್ಲ ಬಿಟ್ಬಿಡ್ರಿ, ಎಲ್ಲ ಬರ್ರಿ ದೂರ ದೂರ ಎಲ್ಲಾನು. ಹಾ ಬರ್ಬಿಟ್ಟು ಮರವೇ ನಾರಾಯಣಪ್ಪ ಅವರು
ಹ್ಞೂ
ನೋಡು ಗುರುವೆ, ನೋಡ್ರಿ ಟ್ಯಾಟು ಹೆಂಗ ಹಾಕ್ಸೋಣ ವರಿದು.
ಚಿಕ್ಕಿರು. ಹಾ, ಪಕ್ಕಾ ಅಭಿಮಾನಿ
ಹ್ಞೂ ಹ್ಞೂ ಸರ್.
ಹಾಂ, hallikar ನೋಡ್ರಿ, ಜೈ hallikar.
ಸರ್. ಹಾ,
ಏನ್ ಗುರು ಇದು hallikar ಅಂತ,
ಹ್ಞೂ ಸರ್.
ರೈತ ರೈತ
hallikar ರೈತ ಅಂತ ಹಾಕ್ಸ್ಕೊಂಡಿದ್ಯೋ.
ಹ್ಞೂನಪ್ಪ ಹ್ಞೂನಪ್ಪ ಹಾಕ್ಸವ್ನೆ.
ಓಹೋ ಪುಣ್ಯಾತ್ಮ ಗುರುವೆ, ಗ್ರೇಟ್ ಗುರುವೆ ನೀನು.
ಹ್ಞೂ ಹ್ಞೂ hallikar. ಹ್ಞೂ
ಸರ್, ಅವ್ರ ಹೆಸರು ಎಲ್ಲ ಇದ್ ಮಾಡಿ ಸರ್.
hallikar ಅಭಿಮಾನಿ ಅಂದ್ರೆ ನಿಮ್ಮ ಹೆಸರು ಹೇಳಲಿಲ್ಲ ನನಗೆ.
ನಂದೀಶ.
ನಂದೀಶ. ಹಾಂ ಹಾಂ, ಹಂಗಾದ್ರೆ ಮರವೆ ನಾನಪ್ಪ ನೋಡಕ್ ಹೋಗಿದ್ಯಾ?
ಹ್ಞೂ
ಸರ್, ಅವ್ರ ಜೊತೆಯಲ್ಲೇ ಹಿಂಗೆ ಫೋಟೋ ಎಲ್ಲ ತೆಗೆದುಕೊಂಡಿದ್ದಾರೆ.
ಹ್ಞೂ.
ಹಾಂ ಹಾಂ, ತುಂಬ ಖುಷಿ ಆಗುತ್ತೆ ನಿಮ್ಮನ್ನ ಭೇಟಿಯಾಗಿ.
ಆಯ್ತು.
ಹಾಂ, ಈ ಜಾತ್ರೆಗೆ ಇದೊಂದು ಖುಷಿನಪ್ಪ. ನೀನು hallikar ಟ್ಯಾಟು ಹಾಕ್ಸಿದ್ದೆ ಅಂದ್ರೆ ಗ್ರೇಟೆ.
ನಮ್ಮ ಪಂಚಪ್ರಾಣ.
ಓಕೆನಪ್ಪ, ತುಂಬ ಚೆನ್ನಾಗಿ ಸಾಕು.
ಹಾಂ.
ಎಷ್ಟು ಜೊತೆ ಕಟ್ಟಿದ್ದೀ ಈ ಸರಿ? ಹ್ಞೂ, ನೋಡ್ತೀನಿ ಬಾ, ಹಂಗೆ ನೋಡೋಣ.
ಏ ರಾಪು
ನೋಡಿ ಸ್ನೇಹಿತರೆ, ಎಲ್ಲ ಒಂದು ಸ್ವಲ್ಪ ಕಡಿಮೆನೆ. ಏ ಬಾರ ಇರ್ಲಿ. ಹಾಂ, ಬಾರ ನಿಂತ್ಕೊ ಬಾರ.
ಏಯ್
ನಿಂತ್ಕೊ.
ಯಾಕ ಏನ ಈ ವಯಸ್ಸಿಗ ನೀನು ಓರಿ ಕಟ್ತಿದ್ಯನ?
ಹ್ಞೂ ಸರ್. ಹಾ, ಅವ್ರ ತಾತನು ಅವ್ರ ಅಪ್ಪನ ಹೆಸರು ವಾಗಟ್ಬಾರ್ದು ಅಂತ ಹೇಳ್ಬಿಟ್ಟು.
ಹಾಂ ಹಾಂ, ಏನ ಹೆಸರು? ರಘು. ರಘುನಾ?
ಹ್ಞೂನಣ್ಣ.
ಎಷ್ಟನೇ ಕ್ಲಾಸು?
ಒಂಬತ್ತು.
ಒಂಬತ್ತು. ಸ್ಕೂಲ್ ರಜಾಕ್ ಬಂದಿದ್ಯಾ?
ಹ್ಞೂನಣ್ಣ.
ಹಾಂ, ಚೆನ್ನಾಗಿ ಓದ್ತೀಯಾ?
ಹ್ಞೂನಣ್ಣ. ಹ್ಞೂನಣ್ಣ.
ಓರಿಗಳು ಸಾಕ್ತೀಯಾ?
ಹ್ಞೂನಣ್ಣ.
ಏನೋ ಈ ಕ್ರೇಜು ಈ ವ ಈ ವಯಸ್ಸಿಗೆನೆ.
ಹ್ಞೂ.
ಹಾಂ, ಇನ್ನು ಎಲೆ ಚಿಗುರು ಮೀಸೆಗಳು, ಚೆನ್ನಾಗಿ ಓದು. ಹಾಂ, ಎಷ್ಟು ಜೊತೆ ಕಟ್ಟಿದೀಯಾ?
ಇವು ಇವು ಒಂದು ಜೊತೆ ಹೋರಿಗಳು, ಒಂದು ಒಂಟಿ ಹಸ.
ಒಂಟಿ. ಹ್ಞೂ, ನೋಡಪ್ಪ, ಇದು ಮಕ್ಳ ಕ್ರೇಜು ಇವಾಗ ಸ್ಟಾರ್ಟ್ ಆಯಿತು. ಇನ್ನು ಮುಂದಿನ ದಿನಗಳು ಇನ್ನೂ ಹೆಚ್ಚಾಗುತ್ತೆ. ತುಂಬ ಖುಷಿ ಕಣಪ್ಪ. ನೋಡಿ ರೈತರು ಪಾಪ ಅವ್ರವ್ರ ಓರಿಗಳು ಇಟ್ಕೊಂಡು ನಿಂತ್ಕೊಂತಾರೆ.
ಹಾ ಹಾ.
ಹ್ಞೂ, ತುಂಬ ಖುಷಿ ಆಗುತ್ತೆ. ಅಣ್ಣ ನಮಸ್ಕಾರ.
ಹಾ, ನಮಸ್ತೆ ಅಣ್ಣ.
ಅಣ್ಣ, ಏನು ಈ ಜಾತ್ರೆ ಈ ಸಲ ಒಂದು ಸ್ವಲ್ಪ ಕಡಿಮೆನೆ? alakapura ಜಾತ್ರೆ.
ಇಲ್ಲ, ಸ್ವಲ್ಪ ಜಾತ್ರೆ ಸೇರುತ್ತೆ ಇವತ್ತು ನಾಳೆ ನೋಡಿಕೊಂಡು ಜಾತ್ರೆ ಸೇರುತ್ತೆ.
ಹಾ, ಇದು alakapura ಜಾತ್ರೆ ಅನಿಸ್ತಾ ಇಲ್ಲ ನನಗೆ ಇವಾಗ.
ಹಾ, ಇನ್ನ ಇವತ್ತೇ ಇವಾಗ ಅನ್ಸಲ್ಲ ಆಗ್ಬೋದು, ಬರುತ್ತೆ ಜಾತ್ರೆ ಬರುತ್ತೆ.
ಹಾ ಹಾ, ಮೊದಲು ಚೆನ್ನಾಗಿತ್ತು ಈ ಜಾತ್ರೆ, ತುಂಬಾ ಜನ ಸೇರೋರು.
ಹಾ, ಜಾತ್ರೆ ಚೆನ್ನಾಗಿರುತ್ತೆ, ಈಗ ಚೆನ್ನಾಗಿರುತ್ತೆ.
ಹಾ, ಅಲ್ಲಿ ರೋಡರ್ಗೂ ಸೇರೋವು.
ಸೇರೋದು ಗೊತ್ತು.
ಈಗಿನ ಕಾಲದಲ್ಲಿ ಕಡಿಮೆನೆ.
ಹಾ, ಇದಕ್ಕೆ ಹಾ
ಮಾಡ್ಬೇಕಂತೇಳಿ ನಾವು ಇದು ಮಾಡ್ತಾ ಇದ್ದೀವಿ.
ಇನ್ನೂ ಸ್ವಲ್ಪ ಇತ್ತೀಚೆಗೆ ಕಡಿಮೆ ಆಗಿತ್ತು, ಹೋದ ವರ್ಷ ಕಡಿಮೆ ಆಗಿತ್ತು.
ಬರ್ತೆ.
ಇ- ಇವಾಗ ಈ ಇತ್ತೀಚಿನ ಈಚೆಗೆ ಚೆನ್ನಾಗಿ ಇಂಪ್ರೂವ್ ಮಾಡ್ಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೇವೆ.
ಹಾಂ, ತುಂಬ ಖುಷಿ, ತುಂಬ ಖುಷಿ ಆಗುತ್ತಣ್ಣ.
ನಮ್ಮ ಜಾತ್ರೆಗೆ ಖಾಲಿ ಮಾಡಬಾರ್ದು ಅಂತೇಳಿ ನಮ್ಮ ಆಸೆ.
ಹಾಂ,
ಜಾತ್ರೆ ಸೇರಿಸ್ಬೇಕು ಅಂಬೋದೊಂದೇ ನಮ್ಗೆ ಇದು.
ತಲೆ ಮೇಲ್ಕತ್ತ.
ತುಂಬ ಖುಷಿ ಆಗುತ್ತಣ್ಣ.
ಹಾ.
ಅಣ್ಣ ಎಷ್ಟೆಲ್ಲ ಆಗವು ಇವು?
ಹಾ, ಇವು ಕಡೀಲ.
ಆರಲ್ಲು ಕಡೀಳು.
ಆರಲ್ಲು ಕಡೆಗಳು. ಎಷ್ಟು ಹೇಳ್ತೀರಾ ರೇಟು?
ಹಾ, ಇವು
ಹಣ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಇರ್ಲಿ.
ಎಂಬ ಎರಡು ಲಕ್ಷ ಹೇಳ್ಬಿಡ.
ಇಲ್ಲ, ಒಂದು ಇಪ್ಪತ್ತು.
ಹಾ.
ಮೇಲಕ್ಕೆತ್ತ ತಲೆ ಬ-
ತುಂಬ ಖುಷಿ ಆಗುತ್ತೆ.
ಹಾ.
ಒಂದು ಇಪ್ಪತ್ತು.
ತುಂಬ ಧನ್ಯವಾದಗಳು ಅಣ್ಣ ಅವ್ರೆ.
ಹಾ, ಧನ್ಯವಾದ.
ಏ ನಿಂತ್ಕೋ ಪಾಪ.
ಏ ಇಲ್ಲ ಇಲ್ಲ.
ಹ್ಞೂ ನೋಡ್ರಿ ಪಾಪ ರೈತರು. ಅಣ್ಣ ಎಷ್ಟು ಜೊತೆ ಇಟ್ಕೊಂಬಂದಿದ್ದೀರಿ ಈ ಸರಿ? ಎರಡು ಜೊತೆ ಒಂದೊಂದು ಅಂಟಿ. ಏನು ಹಾಲಲ್ಲಿ ಕರುಗಳು ಇವ? ಹ್ಞೂ ನೋಡ್ರಿ ಯಾವ ಥರ ಇದೆ ಅಂತ ನೀವು ಹೇಳಿ. ಈ ಜಾತ್ರೆಗೆ ಬನ್ನಿ ಎಲ್ರೂ, ಯಾಕಂದ್ರೆ ಇದು ಚಿಕ್ಕ ಜಾತ್ರೆನೇ, ದೊಡ್ಡ ಮುಂದಿನ ದಿನ ದೊಡ್ಡ ಜಾತ್ರೆ ಆಗ್ಬೋದು ಆಯಿತಾ. ನಾಳೆಯಿಂದ ಇನ್ನೂ ಹೆಚ್ಚಾಗಿ ಸೇರ್ಬೋದು. ಆದಷ್ಟು ರೈತರು ಎಲ್ಲಿಂದ ಎಲ್ಲೆಲ್ಲಿ ಬರ್ತೀರೋ ಬನ್ನಿ, ಮೂಲ ಮೂಲೆಯಿಂದ ಬಂದು ಓರಿಗಳು ನೋಡ್ಕೊಂಡು ಕೊಂಡ್ಕೊಂಡು ಹೋಗ್ತಾರೆ. ಮನೆಗೆ ಹೋಗ ನೋಡಿ, ಈ ಥರ ಓರಿಗಳು ಕಟ್ಕೊಂಡು ಪಾಪ ವ್ಯವಸ್ಥೆ ಏನೂ ಇಲ್ಲ ಇಲ್ಲಿ. ಪಾಪ ರೈತರು ಮಾತ್ರ ಕಟ್ಕೊಂಡು ಆರಾಮಾಗವ್ರೆ. ನೋಡೋಣ, ವ್ಯಾಪಾರಕ್ಕೆ ಕಾಯ್ತಾ ಇದಾರೆ ರೈತರು. ತುಂಬ ಖುಷಿ ಆಗುತ್ತೆ. ಎಲ್ಲರೂ ಈ ಜಾತ್ರೆಗೆ ಬನ್ನಿ, ಇದನ್ನು ಒಂದು ಸ್ವಲ್ಪ ಅಭಿವೃದ್ಧಿಪಡಿಸಿ. ಮತ್ತು ಎಲ್ಲ ಯಾರ್ಯಾರು ಇದ್ದೀರಾ ಈ alakapura ಜಾತ್ರೆಗೆ ಎಲ್ಲರೂ ಭಾಗವಹಿಸಿ, ರೈತರೆಲ್ಲ ಒಳ್ಳೇದಾಗಲಿ ಆಯಿತಾ. ಇದೇ ಥರ ಊರಿಗೆ ಇನ್ನೂ ಹೆಚ್ಚಾಗಿ ಕಟ್ಟಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತೀನಿ ತಿಳಿಸ್ತೀನಿ ಸ್ನೇಹಿತರೆ. ತುಂಬ ಧನ್ಯವಾದಗಳು ಸ್ನೇಹಿತರೆ.